ಮಾತ್ ಜಾಸ್ತಿ ಮಾತಾಡ್ತಾರೆ ಮತ್ ಜಾಸ್ತಿ ಮಾತಾಡ್ತಾರೆ ಇವರು ಮಾತಿನ ನಮ್ಮಲ್ಲ ಅಂತಾರೆ ಇಂಥ ಮಹನೀಯರ ಹುಟ್ಟುಹಬ್ಬ ದಿನದಿಂದ ನಂದು ಹುಟ್ಟು ಹಬ್ಬ ಅಂತ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಬರೀ ಮಾತಿಂದ ಅವ್ರೇನೋ ಕ್ಷೇತ್ರದ ಜನ ಮನಸ್ಸು ಗೆಲ್ತಾ ಇಲ್ಲ ಅವರು ಸಕಲ ಕಲಾವಲ್ಲ ಬಾ ಅನ್ನೋಕೆ ನಾನು ಇಷ್ಟಪಡ್ತೀನಿ ಎಲ್ಲೋ ಒಂದ್ ಕಡೆ ಆತ್ಮವಿಶ್ವಾಸ ಇದೆ ಈ ಕ್ಷೇತ್ರದ ಜನ ಇವತ್ತಲ್ಲ ನಾಳೆ ಇಂದಲ್ಲ ಮುಂದೆ ಯಾವತ್ತೋ ಒಂದ್ ದಿನ ಭಾಷಾ ಕೈ ಹಿಡಿತಾರೆ ನನಗೆ ಈ ಕ್ಷೇತ್ರದಲ್ಲಿ ಒಂದು ಉನ್ನತವಾದ ಹುದ್ದೆ ಕೊಡ್ತಾರೆ ಮಾಡಿ ಶುಭ ಕೆಲಸ ಮಾಡ್ತಿದ್ದಾರೆ ಮೊದಲನೇದಾಗಿ ಇಂದು ಈ ದೇಶ ಕಂಡಂತಹ ಮಹಾನ್ ಸಂತ ನಡೆದಾಡುವ ದೇವರು ಅನ್ನದಾಸೋಹಿ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿರವರ ಹುಟ್ಟುಹಬ್ಬ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಅವರ ಎಲ್ಲ ಅಭಿಮಾನಿಗಳಿಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಇಂದು ನನ್ನ ಹುಟ್ಟುಹಬ್ಬವೂ ಕೂಡ ಹೌದು ನನಗೆ ತುಂಬ ಸಂತೋಷ ಯಾಕಂದರೆ ಇಂಥ ಮಹನೀಯರ ಹುಟ್ಟುಹಬ್ಬ ದಿನದಿಂದ ನಂದು ಹುಟ್ಟುಹಬ್ಬ ಅಂತ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ನಾನು ಯಾರಿಗೂ ಅಭಿಮಾನಿಗಳು ಅಂತ ಇಷ್ಟಪಡೋಲ್ಲ ಯಾಕಂದರೆ ಎಲ್ಲ ನನ್ನ ಆತ್ಮೀಯರು ನನ್ನ ಸ್ನೇಹಿತರು ಎಲ್ಲರೂ ನನ್ನ ಅಣ್ಣ ತಮ್ಮಂದರು ಅಭಿಮಾನಿ ಬಳಗ ಬೆಳೆಸೋ ಅಂತ ಒಂದು ದೊಡ್ಡ ವ್ಯಕ್ತಿತ್ವ ನಂದಲ್ಲ ಅಭಿಮಾನಿ ಅನ್ನೋದು ಆ ಒಂದು ಇದು ಯಾರ ದೈವ ಭಕ್ತರಿಗೂ ಮಹನೀಯರಿಗೂ ಇರುತ್ತೆ ನನ್ನ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಇವತ್ತು ಇಡೀ ಕ್ಷೇತ್ರದ ಜನ ಇಡೀ ರಾಜ್ಯದಲ್ಲಿ ಭಾಷಾ ಅನ್ನೋ ಹೆಸರು ಎಲ್ಲರೂ ಗುರುತಿಸ್ತಾರೆ ಅಂತ ನಮ್ದು ನನಗೆ ತುಂಬ ಸಂತೋಷ ಈ ಸಂದರ್ಭದಲ್ಲಿ ನಮ್ಮ ಅಹಿಂದ ಜಿಲ್ಲಾಧ್ಯಕ್ಷರಾದಂಥ ಶ್ರೀಧರ್ರವರು ಮತ್ತು ನನ್ನ ಆಲ್ ಇಂಡಿಯಾ ಮಿಲಿ ಕೌನ್ಸಿಲ್ನ ನನ್ನ ಮಿತ್ರರಾದಂತಹ ಅಮಾನುಲ್ಲಾ ಸಾಹೇಬರು ಅಬೂಬಕರ್ ಸಫೀರ್ ಸಫೀರ್ರವರು ಬಹಳಷ್ಟು ಮಿತ್ರರು ಈ ಹಿಂದೆ ಈ ಸ್ವಲ್ಪ ಹಿಂದೆ ಕೂಡ ನನ್ನ ಮಿತ್ರರಾದಂಥ ನಮ್ಮ ಜಿಲ್ಲಾಧ್ಯಕ್ಷರು ಶೇಖರ್ ಅವರ ತಂಡ ಕೂಡ ಬಂದಿತ್ತು ನಾನೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ ಅವರ ಈ ಒಂದು ಅಭಿಮಾನಕ್ಕೆ ಈ ಅವರ ಒಂದು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ನಾನು ಎಂದೆಂದಿಗೂ ಚುರುಚರಣೆ ಆಗಿರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಸರ್ ಈ ಭಾಗದ ಶಾಸಕ ಪ್ರದೀಪ್ ಈಶ್ವರ ಅವರು ನಿನ್ನೆ ರಂಜಾನ್ ಹಬ್ಬ ಇತ್ತು ನಿಮಗೆ ಆ ಒಂದು ಸಂದರ್ಭದಲ್ಲಿ ಮುಸ್ಲಿಂ ಮತ್ತು ಹಿಂದೂ ಸಂಪ್ರದಾಯದಂತೆ ಗುದ್ದಲಿ ಪೂಜೆಯನ್ನು ಕೂಡ ನೆರವೇರಿಸ್ತಾರೆ ಅದು ಆ ಸಂದರ್ಭದಲ್ಲಿ ನಿನ್ನೆ ಹೇಳ್ತೀರಿ ಆ ಒಂದು ವಿಚಾರಕ್ಕೆ ತುಂಬ ಸಂತೋಷ ಶಾಸಕ ಪ್ರದೀಪ್ ಈಶ್ವರ್ರವರ ಕಾರವೈಖರಿ ನಾನು ಮೆಚ್ಕೊತೇನೆ ಯಾಕೆ ಅಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಒಬ್ಬ ಯುವಕ ಯುವ ಶಾಸಕ ರಾಜ್ಯದಲ್ಲಿ ಇವತ್ತು ಇಡೀ ರಾಜ್ಯ ಚಿಕ್ಕಬಳ್ಳಾಪುರ ಕಡೆ ತಿರ್ಗಿ ನೋಡೋ ಅಂತಹ ಒಂದು ಇದು ಉಂಟಾಗಿದೆ ಯಾಕೆ ಅಂದರೆ ಕ್ಷೇತ್ರದಲ್ಲಿ ಇದುವರೆಗೂ ಹಲವಾರು ಶಾಸಕರು ಬಂದರು ಹಲವಾರು ಅಭಿವೃದ್ಧಿ ಮಾಡಿದ್ರು ಕ್ಷೇತ್ರ ಅಭಿವೃದ್ಧಿ ಆಗಿದೆ ಹೌದು ಆದರೆ ಕ್ಷೇತ್ರದಲ್ಲಿರುವ ಮುನ್ನೂರ ಅರವತ್ತ್ಮೂರು ಹಳ್ಳಿಗೂ ನಾನು ಹೋರಾಡ್ತೇನೆ ಅಂತೇಳ್ಬಿಟ್ಟು ಬೆಳಗ್ಗೆನೆ ಎದ್ದು ಪ್ರತಿ ಹಳ್ಳಿಗೆ ಭೇಟಿ ಕೊಟ್ಟು ಭೇಟಿ ಕೊಡೋದ್ರೂ ಒಂದು ಏನಲ್ಲ ಅಲ್ಲೇ ಕೂತು ಅಲ್ಲೇ ಅಧಿಕಾರಿಗಳು ಕರೆಸಿ ಆದಷ್ಟು ಪರಿಹಾರ ಏನು ಅವರ ಒಂದು ಕಷ್ಟಗಳಿಗೆ ಪರಿಹಾರ ಮಾಡಿಕೊಡ್ತಾ ಇದ್ದಾರಲ್ಲ ಇದು ತುಂಬ ಸಂತೋಷದ ಸುದ್ದಿ ಅದೇ ರೀತಿ ನಿನ್ನೆ ದಿಬ್ಬೂರ ಹತ್ರ ಒಂದು ಹಳ್ಳಿಯಲ್ಲಿ ಒಬ್ಬ ನಮ್ಮ ಮೌಲ್ವಿ ಸಾಹೇಬ್ರ ಕೈಯಲ್ಲಿ ಹಾಗೂ ರೇಣ್ಮ್ನಹಳ್ಳಿ ಹತ್ರ ಒಂದು ಸಾರಿ ಅಲ್ಲಿ ಅವ್ರ ಕೈಲಿ ಗುದ್ದಲಿ ಪೂಜೆ ಮಾಡಿದ್ದಾರೆ ತುಂಬ ಸಂತೋಷ ಅದೇ ರೀತಿ ಮೊನ್ನೆ ಅಷ್ಟೇ ನಮ್ಮ ಅಲ್ಪಸಂಖ್ಯಾತರಿಗೆ ಒಂದು ಇಬ್ಬರಿಗೆ ನಾಮಿನಿ ಕೌನ್ಸ್ಲರ್ ಮಾಡಿದ್ದಾರೆ ಅದೇ ರೀತಿ ನಮ್ಮ ನಗರ ಪ್ರ ಪ್ರಾತಾಧಿಕಾರಕ್ಕೆ ನನ್ನ ಹುಡುಗ ನನ್ನ ಹತ್ರನೇ ಇದ್ದನು ಯುವಕ ಅವನು ಅವನೇ ಹೇಳಿದ್ದಾನೆ ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ಕಸ ಹೊಡಿತಾ ಇದೆ ಅಂತ ಅಂಥ ಒಬ್ಬ ನಗರ ಪ್ರಾಧ್ಯಾಧಿಕಾರದ ಒಂದು ಸದಸ್ಯ ಮಾಡಿರೋದು ತುಂಬ ಸಂತೋಷ ಇವರ ಕಾರ್ಯವೈಖರಿ ನನಗೆ ತುಂಬ ಸಂತೋಷ ತರ್ತಾ ಇದೆ ಕ್ಷೇತ್ರದ ಜನ ಕೂಡ ಅವ್ರಿಗೆ ಮೆಸ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ಈಗ ನೀವು ಹೇಳಿದಾಗೆ ಮಾತು ಜಾಸ್ತಿ ಮಾತಾಡ್ತಾರೆ ಮಾತು ಜಾಸ್ತಿ ಮಾತಾಡ್ತಾರೆ ಇವರ ಮಾತಿನ ಮಲ್ಲ ಅಂತಾರೆ ನೋಡಿ ಏನಿದೆ ಅಂದರೆ ಬರೀ ಮಾತಾಡ್ಕೊಂಡಿದ್ರೆ ಮಾತಿಂದ ಮಾವಿನಕಾಯಿ ಉದ್ರಲ್ಲ ಇದೇನಿದ್ರು ಮಾತು ಆಡ್ತಾರೆ ಕೆಲಸನೂ ಮಾಡ್ತಾರೆ ಅವರು ಒಂದು ತಿಂಗಳೊಳಗಡೆ ಕ್ಷೇತ್ರದಲ್ಲಿ ಬಂದು ಕ್ಷೇತ್ರದಲ್ಲಿ ಶಾಸಕ ಆಗಿದ್ದಾರೆ ಅಂದರೆ ಅದಕ್ಕೆ ಅವರ ಒಂದು ಇದೇನಂದರೆ ಮಾತೆ ಬರೀ ಮಾತಿಂದ ಅವರೇನೋ ಕ್ಷೇತ್ರದ ಜನ ಮನಸ್ಸು ಗೆಲ್ತಾ ಇಲ್ಲ ಅವರು ಸಕಲ ಕಲಾವಲ್ಲಭ ಅನ್ನೋಕ್ಕೆ ನಾನು ಇಷ್ಟಪಡ್ತೀನಿ ಎಲ್ಲ ಕಲೆಗಳನ್ನು ಬಲ್ಲವನೇ ಸಕಲ ಕಲಾವಲ್ಲಭ ಸಕಲ ಕಲೆಗಳನ್ನು ಬಲ್ಲಿದ್ದಾರೆ ಅವರು ಎಲ್ಲರಿಗೂ ಒಗ್ಗೂಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಇದೇ ರೀತಿ ಅವರ ಕಾರ್ಯವೈಖರಿ ಸಾಗಲಿ ಕ್ಷೇತ್ರದ ಜನ ಅಲ್ಲ ಬರೀ ರಾಜ್ಯದಲ್ಲಿ ಅವ್ರ ಹೆಸರು ಓಡಾಡಲಿ ಅಂತೇಳ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ ಏನಂದರೆ ಕೆಲವರು ಟೀಕೆ ಮಾಡ್ತಾರೆ ಅದನ್ನು ಮೈ ಅವರು ಕಿವಿಗೆ ಹಾಕ್ಕೊಂಡೆ ಎಲ್ಲರಿಗೂ ರೀತಿ ಇವಾಗ ಹೋಗ್ತಾ ಇದ್ದಾರೆ ಅದೇ ರೀತಿ ತೊಗೊಂಡೋಗಿ ಕ್ಷೇತ್ರನ ಅಭಿವೃದ್ಧಿ ಮಾಡಲಿ ನಮ್ಮ ಏನಂದರೆ ಯಾವುದೇ ಪಕ್ಷ ಇರಲಿ ಯಾರೇ ಶಾಸಕರಾಗಿರಲಿ ನಮ್ಮ ಒಂದು ಇದೇನಂದರೆ ಕ್ಷೇತ್ರದ ಕ್ಷೇತ್ರದ ಜನ ಚೆನ್ನಾಗಿರಬೇಕು ಕ್ಷೇತ್ರದ ರೈತರ ಬಗ್ಗೆ ಕಾಳಜಿ ವಹಿಸಬೇಕು ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳನ್ನು ಬರೆಯ ಬಗೆಹರಿಸುವಂಥ ಕೆಲಸ ಕ್ಷೇತ್ರದಲ್ಲಿ ಶಾಸಕರು ಮಾಡಬೇಕು ಯಾಕಂದರೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ಇನ್ನೂ ಕೆಲಸ ಬಾಕಿ ಇದೆ ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಅವರು ಮಾಡ್ತಾರೆ ಕ್ಷೇತ್ರವನ್ನು ಉನ್ನತ ಸ್ಥಾಯಿ ತಗೊಂಡೋಗ್ತಾರೆ ಯಾಕಂದರೆ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ ನಮ್ಮ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಈ ಕ್ಷೇತ್ರದಲ್ಲಿ ಓಡಾಡಿ ಎಲ್ಲ ಕಡೆ ಕೆಲಸ ಮಾಡಿಸ್ತಾ ಇದ್ದಾರೆ ಇದೇ ರೀತಿ ಅವರು ಈ ಒಂದು ಕ್ಷೇತ್ರದಲ್ಲಿ ಗಮನಹರಿಸಿ ಏನು ಸಮಸ್ಯೆಗಳಿದೆ ಅದನ್ನು ಬಗೆ ಕೆಲಸ ಮಾಡಲಿ ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಈಗ ನಿಮ್ಮ ಮುಂದಿನ ರಾಜಕೀಯ ಏನು ಯಾಕಂದರೆ ಈ ಹಿಂದೆ ನೀವು ಬಿ ಎಸ್ ಪಿ ಮತ್ತು ಆಮ್ ಆದ್ಮಿ ಪಕ್ಷದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇಂಡಿಪೆಂಡೆಂಟಾಗಿ ಸ್ಪರ್ಧಿಸುವಂಥ ಕೆಲಸ ಆಗಿತ್ತು ಸರ್ಕಲ್ ಸರ್ಕಲಲ್ಲಿ ನಾವೇ ಪಟಾಕಿ ಹೊಡೆಯೋದಂತ ತುಂಬ ಆತ್ಮವಿಶ್ವಾಸ ಆಗಿ ಹೇಳಿದ್ರಿ ಕೆಲಸ ಆಗಿರ್ಲಿಲ್ಲ ರಾಜಕೀಯ ನಡೆಯನ್ನು ನೋಡಿ ಯಾರೇ ಆಗ್ಲಿ ಯಾರೇ ಆಗ್ಲಿ ಅವರು ಗೆಲ್ತಾರೋ ಸೋಲ್ತಾರೋ ಅದು ಜನಗಳ ಮೇಲೆ ಡಿಪೆಂಡ್ ಆಗ್ತದೆ ಕ್ಷೇತ್ರ ಜನ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು ನಮ್ಮ ವಿಶ್ವಾಸ ನಮ್ಮ ಆತ್ಮವಿಶ್ವಾಸ ಏನಂದ್ರೆ ನನಗೆ ಸಾವಿರ ಓಟ್ ಬಿದ್ದಿದೆಯೋ ಬಿ ಎಸ್ ಪಿಯಿಂದ ನಾಲ್ಕು ಸಾವಿರ ಚಿಲ್ಲರೆ ಓಟ್ ಬಿದ್ದಿದೆಯೋ ಅದು ಮುಖ್ಯ ಅಲ್ಲ ನಾನು ಕ್ಷೇತ್ರದಲ್ಲಿ ಇದೀನಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಈಗ ನೀವೇ ಹೇಳಿದ್ರಿ ಪ್ರದೀಪ್ ಈಶ್ವರ್ ಸಾಹೇಬರು ಒಂದು ತಿಂಗಳಲ್ಲಿ ಬಂದರು ಈ ಕ್ಷೇತ್ರದಲ್ಲಿ ಶಾಸಕರಾದರು ನಾನು ಸತತ ಒಂದು ಇಪ್ಪತ್ತೈದು ವರ್ಷಗಳಿಂದ ನಾನು ಈ ಕ್ಷೇತ್ರದಲ್ಲಿ ದುಡಿತಾ ಇದ್ದೀನಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ನನಗೆಲ್ಲೋ ಒಂದು ಕಡೆ ಆತ್ಮವಿಶ್ವಾಸ ಇದೆ ಈ ಕ್ಷೇತ್ರ ಜನ ಇವತ್ತಲ್ಲ ನಾಳೆ ಹಿಂದೆಲ್ಲ ಮುಂದೆ ಯಾವತ್ತೂ ಒಂದು ದಿನ ಭಾಷಾ ಕೈ ಹಿಡಿತಾರೆ ನನಗೆ ಈ ಕ್ಷೇತ್ರದಲ್ಲಿ ಒಂದು ಉನ್ನತವಾದ ಹುದ್ದೆ ಕೊಡ್ತಾರೆ ಶಾಸಕ ಆಗಿರ್ಬೋದು ಜಡ್ ಪಿ ಆಗಿರ್ಬೋದು ಟಿ ಪಿ ಎಸ್ ಆಗಿರ್ಬೋದು ಯಾವುದ್ರಲ್ಲೋ ಒಂದು ಅವಕಾಶ ಇದೆ ಯಾಕೆಂದರೆ ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಏನಿದೆ ಅಂದರೆ ನಾನು ಕಾಂಗ್ರೆಸ್ ಪಕ್ಷದ ನನ್ನ ಆತ್ಮೀಯರಿಗೂ ನಾನು ವಿನಂತಿ ಮಾಡ್ಕೊತೇನೆ ಅದೇ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಲ್ಲೂ ವಿನಂತಿ ಮಾಡ್ಕೊತೇನೆ ನಮ್ಮ ಕ್ಷೇತ್ರದಲ್ಲಿ ಆರು ಶೇ ಐದು ವಿಧಾನಸಭಾ ಕ್ಷೇತ್ರಗಳಿದೆ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲಿನೂ ಮುಸಲ್ಮಾನರ ಒಂದು ಅವಕಾಶ ಸಿಕ್ಕಿಲ್ಲ ಈ ಬಾರಿಯಾದರೂ ಜಿಲ್ಲಾ ಪಂಚಾಯತಿಯಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಮುಸಲ್ಮಾನರಿಗೆ ಗುರುಸ್ತಾರೆ ಕಾಂಗ್ರೆಸ್ ಪಕ್ಷ ಅನ್ನೋ ಒಂದು ಎಲ್ಲೋ ನಂಬಿಕೆ ಇದೆ ಈ ನಂಬಿಕೆ ಹುಸಿ ಆಗಲ್ಲ ಈ ಸತಿ ಯಾರಿಗೋ ಒಬ್ಬರಿಗೆ ಅವಕಾಶ ಸಿಗ್ತದೆ ನನಗೆ ಅಂತಲ್ಲ ನಾನೇನು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸದ್ಯಕ್ಕೆ ಸಕ್ರಿಯನಾಗಿಲ್ಲ ನಾನು ನನಗೆ ಟಿಕೆಟ್ ಕೊಡಿ ಅಂತ ಕೇಳೋದಕ್ಕೆ ಯಾರಿಗೋ ಒಬ್ಬರಿಗೆ ಈ ಕ್ಷೇತ್ರದಲ್ಲಿ ಒಂದು ಅನುಕೂಲ ಆಗುವಂಥ ಕೆಲಸ ಈ ಕ್ಷೇತ್ರದ ಶಾಸಕರು ಈ ಕ್ಷೇತ್ರದ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ಹೇಳೋಕೆ ಇಷ್ಟಪಡ್ತೇನೆ ನನ್ನ ರಾಜಕೀಯ ನಡೆ ಬಗ್ಗೆ ನಾನು ಹೇಳ್ತೇನೆ ನಾನು ಹಿಂದೆಲ್ಲ ನಾಳೆ ನಾನು ಸ್ಪರ್ಧೆ ಮಾಡ್ತಾ ಇರ್ತೇನೆ ಯಾವತ್ತೂ ಒಂದು ದಿನ ಕ್ಷೇತ್ರದ ಜನ ನನಗೆ ಗೆಲ್ಲಿಸಿ ಒಂದು ಅನುಕೂಲ ಮಾಡಿ ಕೊಡ್ತಾರೆ ಅಂತೇಳ್ಬಿಟ್ಟು ಅವಕಾ ಅವರು ಒಂದು ಎಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳ್ಬಿಟ್ಟು ನಾನು ಕೇಳ್ಕಂತ ಮತ್ತೊಮ್ಮೆ ಕ್ಷೇತ್ರದೆಲ್ಲ ನನ್ನ ಜನತೆಗೆ ನನ್ನ ಪರವಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೇನೆ ಯಾಕಂದರೆ ನಾನು ಮೂರು ಬಾರಿ ಸ್ಪರ್ಧೆ ಮಾಡಿದ್ರೆ ನನಗೆ ಒಪ್ಪ ಅಧ್ಯಕ್ಷ ಮಾಡಿದರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಮಾಡಿದರು ನಾನು ಸಾಕಷ್ಟು ಹುದ್ದೆಗಳನ್ನ ಅನುಭವಿಸಿದ್ದೇನೆ ಈಗ ಏನಂದರೆ ಮುಂದಿನ ದಿನಗಳಲ್ಲಿ ನಮಗೊಂದು ಆಸೆ ಇದೆ ವಯಸ್ಸಾಗ್ತಾ ಇದೆ ಈ ಕ್ಷೇತ್ರದ ಜನ ಗುರುತಿಸಿ ಗುರುಸಿ ಏನೋ ಒಂದು ಉನ್ನತವಾದ ಹುದ್ದೆ ಕ್ಷೇತ್ರದ ಜನ ಕೊಡ್ತಾನೆ ಅಂತ ನಂಬಿಕೆ ಇದೆ